ನಮಸ್ತೆ ಮಿತ್ರರೇ, ನಿಮಗೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಕೃಷಿಯಲ್ಲಿ ಎಲ್ಲದಕ್ಕಿಂತ ಸ್ಯಾಟಿಸ್ಫೈಯಿಂಗ್ ಮೂಮೆಂಟ್ ಆದರೆ ಹಾರ್ವೆಸ್ಟಿಂಗ್ ಪ್ರೋಸೆಸ್. ನಿರ್ವಹಣೆಗಳನ್ನು ಮಾಡಿ ರಿಸಲ್ಟ್ಸ್ಗಳು ಬಂದಾಗ ಆಗುವ ಆನಂದವೇ ಬೇರೆ. ನನ್ನ ನಿಂಬೆ ಕೃಷಿ ವಿಡಿಯೋಗಳಲ್ಲಿ ನೀವು ಕಾಣಬಹುದು, ನಾನು ಹಣ್ಣುಗಳನ್ನು ರೆಗ್ಯುಲರ್ ಆಗಿ ಕೊಯ್ಲು ಮಾಡುತ್ತಿರುವುದನ್ನು ತೋರಿಸ್ತಾ ಇರ್ತೇನೆ. ಹಾಗೂ ವಿಡಿಯೋದಲ್ಲಿ ಹಣ್ಣುಗಳನ್ನು ಕೊಯ್ಲು ಮಾಡಲು ಯೂಸ್ ಮಾಡುತ್ತಿರುವ ಟೂಲನ್ನು ಸಹ ನೋಡಿರಬಹುದು. ನೀವು ಸಹ ಉತ್ತಮವಾದ ನಿರ್ವಹಣೆಗಳನ್ನು ಅನುಸರಿಸುವ ಮೂಲಕ ಆರೋಗ್ಯಯುತವಾದ ಹಾಗೂ ಸುಂದರವಾದ ಗಿಡಗಳನ್ನು ಬೆಳೆದು ಒಳ್ಳೆಯ ಇಳುವರಿಯನ್ನು ಪಡೆಯಬಹುದು. ನಿರ್ವಹಣೆಗಳ ಬಗ್ಗೆಯ ಹೆಚ್ಚಿನ ವಿಡಿಯೋಗಳನ್ನು ನನ್ನ ಚಾನೆಲ್ನ ವಿಡಿಯೋ ಪ್ಲೇಲಿಸ್ಟ್ ಚೆಕ್ ಮಾಡಿ ನೋಡಿ. ಈ ಒಂದು ವಿಡಿಯೋದಲ್ಲಿ ಸಬ್ಸ್ಕ್ರೈಬರ್ಸ್ ಒಬ್ಬರು ಫೋಟೋ ಶೇರ್ ಮಾಡಿ ರೋಗದ ಹತೋಟಿ ಬಗ್ಗೆ ಕೇಳಿದರು ಹಾಗೂ ಅದರ ಜೊತೆ ನಿಂಬೆ ಗಿಡದಲ್ಲಿ ವಾಟರ್ ಶೂಟ್ಸ್ ಬಗ್ಗೆ ಮಾಹಿತಿ ತಿಳಿಸ್ತಾ ಇದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ಮಾಹಿತಿ ತಿಳಿದುಕೊಳ್ಳಿ. ಗಿಡದಲ್ಲಿ ವಾಟರ್ ಶೂಟ್ಸ್ ಅಂದರೆ ಯಾವುದು, ವಾಟರ್ ಶೂಟ್ಸ್ ಇಡಬೇಕೋ ಬೇಡವೋ ಮತ್ತು ವಾಟರ್ ಶೂಟ್ಸ್ನಲ್ಲಿ ಫ್ಲವರಿಂಗ್ ಆಗುತ್ತಾ ಅನ್ನೋದನ್ನು ತಿಳಿಸಲಿದ್ದೇನೆ. ನಿಂಬೆ ಗಿಡದಲ್ಲಿ ಮುಖ್ಯ ಕಾಂಡದಿಂದ ಪ್ಯಾರಲಲ್ ಆಗಿ ಅಥವಾ ಸಬ್ ಬ್ರಾಂಚ್ಗಳಿಂದ ಕೆಲವೊಮ್ಮೆ ಹಚ್ಚ ಹಸಿರು ಬಣ್ಣದ ಹೆಚ್ಚು ಮುಳ್ಳುಗಳಿರುವ ನೇರವಾದ ಚಿಗುರು ಬೆಳೆಯುತ್ತದೆ. ಈ ಒಂದು ಚಿಗುರಿನ ಗ್ರೋತ್ ಬೇರೆ ಸಬ್ ಬ್ರಾಂಚ್ಗಳಿಗಿಂತ ಫಾಸ್ಟ್ ಇರುತ್ತದೆ. ಕಾಫಿ ಗಿಡದಲ್ಲಿ ಕಂಬ ಚಿಗುರಿನಂತೆ ಇದು ನಿಂಬೆಯ ಕಂಬ ಚಿಗುರು ಅಂತಲೇ ಅನ್ಬಹುದು. ಈ ರೀತಿ ಬರುವಂತಹ ಚಿಗುರು ಗಿಡದಿಂದ ಹೆಚ್ಚಿನ ಶಕ್ತಿಯನ್ನು ಬಳಸಿ ಬೆಳೆಯುತ್ತದೆ. ಇದರಿಂದ ಮುಖ್ಯ ಗಿಡದ ಬೆಳವಣಿಗೆ ಕುಂಠಿತವಾಗುತ್ತದೆ. ಆದರೆ ನಿಶ್ಚಿತವಾಗಿ ಈ ಚಿಗುರುಗಳಲ್ಲಿ ಫ್ಲವರಿಂಗ್ ಫ್ರೂಟಿಂಗ್ ಸಹ ಆಗುತ್ತದೆ. ಆದರೆ ಈ ವಾಟರ್ ಶೂಟ್ಸ್ ಅನ್ನು ಇಡಬೇಕೋ ಬೇಡವೋ ಅನ್ನೋ ಪ್ರಶ್ನೆ, ಹಾಗೂ ಇದನ್ನ ಯಾವಾಗ ಇಡಬೇಕು, ಯಾವ ಸಂದರ್ಭದಲ್ಲಿ ತೆಗೆಯಬೇಕು ಎನ್ನೋದು. ಗಿಡದ ಮುಖ್ಯ ಕಾಂಡದ 2ರಿಂದ 2.5 ಅಡಿಯವರೆಗೆ ಬಂದಂತಹ ಚಿಗುರನ್ನು ತೆಗೆಯಬೇಕು. ಇದರಿಂದ ಗಿಡದ ಬೆಳವಣಿಗೆ ಚೆನ್ನಾಗಿ ಆಗುತ್ತದೆ ಮತ್ತು ನಿಂಬೆ ಗಿಡದಲ್ಲಿ ನಂತರದ ನಿರ್ವಹಣೆಗಳಿಗೆ ಅನುಕೂಲವಾಗುತ್ತದೆ. ಗಿಡದ ಅಡಿಯಲ್ಲಿ ಅಗತೆ ಮುಂತಾದವುಗಳನ್ನು ಸುಲಭವಾಗಿ ಮಾಡಿಕೊಳ್ಳಬಹುದು. 2.5 ಅಡಿಗೆ ಮೇಲೆ ಈ ವಾಟರ್ ಶೂಟ್ಸ್ ಅನ್ನು ಇಡೋದು ನಮ್ಮ ವಿವೇಚನೆಗೆ ಬಿಟ್ಟದ್ದು.
ಈ ವಾಟರ್ ಶೂಟ್ಸ್ನಲ್ಲಿ ಫಸಲು ಆಗುವುದಿಲ್ಲ ಎಂಬ ಅಭಿಪ್ರಾಯ ಇದೆ, ಆದರೆ ಇದು ನಿಜವಲ್ಲ. ಈ ಚಿಗುರು ಒಂದು ಹಂತದವರೆಗೆ ಬೆಳೆದ ನಂತರ ತುದಿ ಚಿವುಟಿದರೆ ಇದರಲ್ಲೂ ಸಬ್ ಬ್ರಾಂಚ್ಗಳು ಬೆಳೆಯುತ್ತವೆ. ಕ್ರಮೇಣ ಇದರಲ್ಲೂ ಫ್ರೂಟಿಂಗ್ ಸಹ ಆಗುತ್ತದೆ. ಆದರೆ ಈಗಾಗಲೇ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಇದ್ದು ಗಾಳಿ ಬೆಳಕಿಗೆ ತೊಂದರೆ ಆಗೋದಾದರೆ ಇದನ್ನು ತೆಗೆಯುವುದೇ ಒಳಿತು. ಕೆಲವೊಮ್ಮೆ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಗಿಡದ ಬೆಳವಣಿಗೆ ಆಗ್ತಾ ಇರುವುದಿಲ್ಲ. ಗಿಡ ಕುಬ್ಜವಾಗಿ ಬೆಳೆಯುತ್ತಾ ಇದೆ ಮತ್ತು ಕೆಲವಾಗ ಮುಖ್ಯ ಕಾಂಡ ತುಂಬ ರೋಗಗ್ರಸ್ತವಾಗಿದೆ ಎಂದು ಅನಿಸಿದರೆ ಈ ವಾಟರ್ ಶೂಟ್ಸ್ ಅನ್ನು ಕೆಳಗಿನಿಂದಲೇ ಬಿಟ್ಟು ಬೆಳೆಸಬಹುದು. ಒಂದು ಸಲ ಇದು ಚೆನ್ನಾಗಿ ಬೆಳೆದ ನಂತರ ರೋಗಗ್ರಸ್ತ ಕಾಂಡವನ್ನ ಕಟ್ ಮಾಡಿ ತೆಗೆಯಬಹುದು. ಸ್ನೇಹಿತರೆ, ನನ್ನ ಚಾನೆಲ್ನಲ್ಲಿ ನಿಮ್ಮ ಪ್ರಶ್ನೆಗಳಿಗೆ, ಕಮೆಂಟ್ಗಳಿಗೆ ಪ್ರಾಮಾಣಿಕವಾಗಿ ಉತ್ತರಿಸಲು ಯಾವಾಗಲೂ ಪ್ರಯತ್ನಿಸ್ತಾ ಇರ್ತೇನೆ. ನನ್ನ ಚಾನೆಲ್ನ ಉದ್ದೇಶ ರೈತರಿಗೆ ಆಸಕ್ತಿ ಇರುವವರಿಗೆ
ಎಜುಕೇಟ್ ಮಾಡುವುದೇ ಆಗಿದೆ.
ನನ್ನಲ್ಲಿರುವ ಮಾಹಿತಿ ಖಂಡಿತವಾಗಿ ನಿಮಗೆ ನೀಡಲು ನಾನು ಬಯಸ್ತಾ ಇರ್ತೇನೆ. ಸಬ್ಸ್ಕ್ರೈಬರ್ಸ್ ಶೇರ್ ಮಾಡಿರುವ ಫೋಟೋ ಕಾಡಿಗೆ ರೋಗ ಅಥವಾ ಮಸಿ ರೋಗದ್ದು. ಇದನ್ನ ಇಂಗ್ಲಿಷ್ನಲ್ಲಿ Honeydew ಅಥವಾ sooty mold ಎಂದು ಕರೆಯುತ್ತಾರೆ. ಇದು ಒಂದು ರಸ ಹೀರುವ ಕೀಟಗಳಿಂದಾಗುವ ಬಾಧೆ. ಹುಳಗಳು ರಸ ಹೀರಿ ಬೇರೆ ಎಲೆಗಳ ಮೇಲೆ ವಿಸರ್ಜಿಸುವ ಅಂಟಾದ ಪದಾರ್ಥದ ಮೇಲೆ ಶಿಲೀಂಧ್ರಗಳು ಬೆಳೆದು ಎಲೆಗಳು ಕಪ್ಪಾಗುತ್ತವೆ. ಇದರ ನಿರ್ವಹಣೆಗೆ ಸಲ್ಫರ್ 80 WP 2ರಿಂದ 3 ಗ್ರಾಂ ಪರ್ ಲೀಟರ್ ಮತ್ತು ಒಂದು ಕೀಟನಾಶಕ ಯೂಸ್ ಮಾಡಿ ಕಂಟ್ರೋಲ್ ಮಾಡಿಕೊಳ್ಳಬಹುದು. ಸಲ್ಫರ್ನ ಸ್ಪ್ರೇ ಬಹಳ ಪರಿಣಾಮಕಾರಿ. ಸಲ್ಫರ್ ಒಂದೇ ಫಂಗಿಸೈಡ್ ಅಂದರೆ ಶಿಲೀಂಧ್ರನಾಶಕ, ಕೀಟನಾಶಕ, ಮೈಟಿಸೈಡ್ ಮತ್ತು ಸೆಕೆಂಡರಿ ನ್ಯೂಟ್ರಿಯೆಂಟ್ ಕೂಡ. ಆದರೆ ಒಳ್ಳೆ ರಿಸಲ್ಟ್ಸ್ಗೆ ಒಂದು ಲೈಟ್ ಡೋಸ್ನ ಕೀಟನಾಶಕ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ಸ್ಪ್ರೇಗಿಂತ ಮೊದಲು ಸಾಧ್ಯವಾದರೆ ಬರೀ ನೀರಿನ ಸ್ಪ್ರೇ ಮಾಡುವುದು ಒಂದು ಉತ್ತಮವಾದ ನಿರ್ವಹಣೆ. ಸಲ್ಫರ್ 80 WP ಬಿಟ್ಟು ಬೇರೆ ಶಿಲೀಂಧ್ರಗಳನ್ನು ಸಹ ಬಳಸಬಹುದು. ಆದರೆ ಇದನ್ನು ಬಳಸಿ ಕಡಿಮೆ ವೆಚ್ಚದಲ್ಲಿ ನಿಮ್ಮ ಕೆಲಸ ಮುಗಿಸ್ಕೋಬಹುದು. ಈ ನಿರ್ವಹಣೆ ಮಾಡಿದ ನಂತರ ಅವಶ್ಯಕತೆ ಎನಿಸಿದರೆ 15ರಿಂದ 20 ದಿವಸದ ನಂತರ ಇನ್ನೊಂದು ಸ್ಪ್ರೇ ಮಾಡಿ. ಈ ರೋಗ ಗಿಡಕ್ಕೆ ನೇರವಾಗಿ ಪರಿಣಾಮ ಬೀರದೇ ಇದ್ದರೂ ನೆಗೆಟಿವ್ ಎಫೆಕ್ಟ್ಗಳು ಇರುವುದರಿಂದ ಈ ನಿರ್ವಹಣೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಬಹುದು. ವಿಡಿಯೋ ಮಾಹಿತಿ ಬಗ್ಗೆ ಪ್ರಶ್ನೆಗಳಿದ್ದರೆ ಕಮೆಂಟ್ ಮಾಡಿ. ಧನ್ಯವಾದ ಸ್ನೇಹಿತರೆ.